Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಏನೇ ಪ್ರಯತ್ನ ಪಟ್ರು ದುಡ್ಡು ಅಡ್ಜಸ್ಟ್ ಆಗಲ್ಲ. ಹಾಗೆ ಒಂದ್ ಮರದ ಹತ್ರ ನಿಂತ್ಕೊಂಡ್ ಕಣ್ಣೀರಾಗ್ತಾ, ನಮ್ಮಪ್ಪ ನನಗೋಸ್ಕರ ಏನೇನೋ ಮಾಡಿದ್ದಾರೆ, ಆದ್ರೆ ನನ್ ಕೈಲಿ ನಮ್ಮ ಅಪ್ಪನ್ ಜೀವ ಉಳಿಸ್ಕೊಳಕ್ ಆಗ್ತಾ ಇಲ್ಲ, ಅವ್ರನ್ನ ನಾನೀಗ ಹೆಂಗ್ ಕಾಪಾಡ್ಲಿ, ಎಲ್ಲಿಂದ ದುಡ್ಡು ತರ್ಲಿ ಅಂತ ಸೂರ್ಯ ಅಳ್ತಾ ನಿಂತಿರ್ತಾನೆ. ಈ ಕಡೆ ಕನಕ ರವಿಗ್ ಫೋನ್ ಮಾಡ್ತಾಳೆ. ಹಾಯ್ ಕನಕ, ಹೇಗಿದ್ಯಾ? ಏನ್ ನನ್ನ ನೆನ್ಸ್ಕೊಂಡ್ ಫೋನ್ ಮಾಡ್ಬಿಟ್ಟಿದ್ಯಾ ಅಂತ ರವಿ ಹೇಳ್ತಾನೆ. ನಾವಿಲ್ಲಿ ಏನೆಲ್ಲ ಕಷ್ಟ ಅನುಭವಿಸ್ತಾ ಇದೀನಂತ ಸ್ವಲ್ಪನೂ ನಿನ್ಗೆ ಯೋಚನೆ ಇದೆಯಾ? ನೀನ್ ಯಾಕೆ ಅದನ್ನೆಲ್ಲ ಯೋಚನೆ ಮಾಡ್ತೀಯಾ ಬಿಡು. ಅಟ್ಲೀಸ್ಟ್ ನಿನ್ ತಂದೆ ಯಾವ ಪರಿಸ್ಥಿತಿಲಿ ಇದಾರೆ ಅಂತನಾದ್ರೂ ನಿನ್ಗೆ ಗೊತ್ತಿದ್ಯಾ? ನಿನ್ ಪಾಡಿಗೆ ನಿನ್ ನೆಮ್ಮದಿಯಾಗಿದ್ಯಾ ಅಲ್ವಾ ಅಂತ ಕನಕ ಹೇಳ್ತಾಳೆ. ಅಪ್ಪಂಗೇನಾಯ್ತು, ಏನ್ ಹೇಳ್ತಾ ಇದೀಯ ಕನಕ ನೀನು ಅಂತ ರವಿ ಕೇಳ್ತಾನೆ. ನಿಮ್ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ, ನೀನ್ ಬೇಗ ಬಾ ಅಂತ ಕನಕ ಹೇಳ್ತಾಳೆ. ಅದನ್ ಕೇಳಿ ರವಿಗೆ ತುಂಬಾನೇ ಶಾಕ್ ಆಗುತ್ತೆ. ಈ ಕಡೆ ಹಾಸ್ಪಿಟಲ್ ಅಲ್ಲಿ ಏನಾಯ್ತು ಹಣದ ವಿಷಯ, ಕಟ್ಟಿದ್ರ ದುಡ್ಡೆಲ್ಲ ಅಂತ ಡಾಕ್ಟರ್ ಕೇಳ್ತಾರೆ. ಇನ್ ಸ್ವಲ್ಪ ಹೊತ್ತು ಸರ್, ಅರೇಂಜ್ ಆಗ್ತಾ ಇದೆ ಅಂತ ಮನೋಜ ಹೇಳ್ತಾನೆ. ಲೇಟ್ ಮಾಡ್ಬೇಡ್ರಿ, ಡಾಕ್ಟರ್ ಇಲ್ಲ ಇರಲ್ಲ ಅಂತ ಹೇಳ್ತಾ ಇದೀನಿ ತಾನೆ, ಅದು ಅಲ್ದೆ ಅವ್ರಿಗೆ ಇನ್ನೊಂದ್ಸಲ ಏನಾದ್ರು ಹಾರ್ಟ್ ಅಟ್ಯಾಕ್ ಆದ್ರೆ ಅವ್ರು ಬದುಕೋದೇ ಕಷ್ಟ ರೀ ಅಂತ ಡಾಕ್ಟರ್ ಹೇಳ್ತಾರೆ. ಶಾಂತಿ ಅವ್ರ ಬಳೆ ಎಲ್ಲ ತೆಗೆದುಕೊಟ್ಟು, ತಕೋ ಸೂರ್ಯ, ಇದನ್ನೆಲ್ಲ ತಗೊಂಡೋಗಿ ಅಡ ಇಟ್ಟು ದುಡ್ಡು ತಗೊಂಡ್ ಬಾ, ಹೇಗಾದ್ರೂ ಮಾಡಿ ನನ್ನ ಮಾಂಗಲ್ಯನ ಉಳಿಸ್ಕೊಡಿ, ನನ್ಗೆ ನನ್ ಗಂಡ ಬೇಕು, ನಾನ್ ದೇವ್ರ್ ಬೇಕು ಅಂತ ಶಾಂತಿ ಕಣ್ಣೀರಾಗ್ತಾ ಇರ್ತಾಳೆ. ಅಷ್ಟರಲ್ಲಿಗೆ ಮೀನಾ ಬರ್ತಾಳೆ. ಯಾರೆಷ್ಟೇ ತಡೆದ್ರುನು ರಂಗನಾಥ್ ಇರೋ ಐಸಿಯುಗ್ ಹೋಗಿ ದೇವ್ರ ಹತ್ರ ಕೈ ಮುಗ್ದು ರಂಗನಾಥ್ಗೆ ಆ ದಾರನ ಕಟ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.